ಇನ್ನು ವಂಟಮೂರಿಯಲ್ಲಿ ಮಹಿಳೆಯನ್ನ ವಿವಸ್ತ್ರಗೊಳಿಸಿ ಹಲ್ಲೆ ನಡೆಸಿದಂತಹ ಪ್ರಕರಣ ಸಂಬಂಧ 12 ಆರೋಪಿಗಳಿಗೆ ಇವತ್ತು ಶಿಕ್ಷೆ ತೀರ್ಪು ಪ್ರಕಟ. ಅವರ ತಪ್ಪುಗಳನ್ನ ಸಾಬೀತು ಮಾಡಿದಂತಹ ಕೋರ್ಟ್ ಇವತ್ತು ಶಿಕ್ಷೆಯ ತೀರ್ಪನ್ನ ಪ್ರಕಟ ಮಾಡಲಿದೆ. ಬೆಳಗಾವಿ ಹೆಚ್ಚುವರಿ 10ನೇ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದಿಂದ ಇವತ್ತು ಶಿಕ್ಷೆಯ ತೀರ್ಪು ಪ್ರಕಟವಾಗುತ್ತೆ ಮಧ್ಯಾಹ್ನದ ನಂತರ. ಸದ್ಯಕ್ಕೆ ನ್ಯಾಯಾಧೀಶರ ಮುಂದೆ ಆರೋಪಿಗಳನ್ನ ಹಾಜರುಪಡಿಸಲಾಗಿದೆ. ಮಧ್ಯಾಹ್ನದ ನಂತರ ಆರೋಪಿಗಳಿಗೆ ಶಿಕ್ಷೆ ಪ್ರಕಟವಾಗಲಿದೆ. ಈ ಒಂದು ಶಿಕ್ಷೆ ಬಹಳಷ್ಟು ಮಹತ್ವವನ್ನ ಪಡೆದುಕೊಳ್ಳುತ್ತೆ. ಯಾಕಂತ ಹೇಳಿದ್ರೆ ಈಗಾಗಲೇ ಇದು 2 ವರ್ಷಗಳ ಹಳೆಯ ಪ್ರಕರಣ. 2023ರ december 11ರಂದು ನಡೆದಂತಹ ಪ್ರಕರಣ. ಯುವಕ ಯುವತಿ ಪ್ರೀತಿಸ್ತಾರೆ, ಓಡೋಗ್ತಾರೆ ಎನ್ನುವಂಥ ಕಾರಣಕ್ಕೆ ಇನ್ನು ಇವರೆಲ್ಲ ಸೇರ್ಕೊಂಡು, ಅಂದ್ರೆ ಯುವತಿಯ ಕುಟುಂಬಸ್ಥರೆಲ್ಲ ಸೇರ್ಕೊಂಡು ಯುವಕನ ತಾಯಿಯನ್ನ ಕಂಬಕ್ಕೆ ಕಟ್ಟಿ ಬಟ್ಟೆ ಬಿಚ್ಚಿ ವಿವಸ್ತ್ರಗೊಳಿಸಿ ಹಲ್ಲೆ ನಡೆಸಿದಂಥ ಪ್ರಕರಣ. ಇನ್ನು ಅವ್ರ ಮನೆಗೆ ನುಗ್ಗಿ ದಾಂಧಲೆ ಮಾಡಿ ಇನ್ನು ಅಲ್ಲಿದ್ದಂಥ ವಸ್ತುಗಳನ್ನ ಚೆಲ್ಲಾಪಿಲ್ಲಿ ಮಾಡಿ ಅತಿ ದೊಡ್ಡ ಒಂದು ಇಶ್ಯೂನೇ ಕ್ರಿಯೇಟ್ ಮಾಡಿಬಿಟ್ಟಿದ್ರು. ಜೊತೆಗೆ ಆಕೆಯನ್ನ, ಏನು ತಪ್ಪು ಮಾಡದ ಆಕೆಯನ್ನ ಕೂಡ ಕಂಬಕ್ಕೆ ಕಟ್ಟಿ ಮಹಿಳೆಯನ್ನ ವಿವಸ್ತ್ರಗೊಳಿಸಿ ಹಲ್ಲೆ ನಡೆಸಿದ್ರು. ಅವತ್ತಿನ ದಿನಕ್ಕೂ ಕೂಡ ಇದು ಬಹಳಷ್ಟು ಮಹತ್ವವನ್ನ ಪಡೆದುಕೊಂಡಿತ್ತು. ಎಂಥ ಸುದ್ದಿ ಇದು, ನಿಜಕ್ಕೂ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ ಸುದ್ದಿ ಆಗಿತ್ತು. ಈ ರೀತಿಯಾಗೂ ನಡ್ಕೊಳ್ಬೋದಾ? ಓರ್ವ ಮಹಿಳೆಯ ಜೊತೆಗೆ ಪ್ರೀತಿ ಮಾಡಿದ್ರೆ ಕರ್ಸಿ ಬುದ್ಧಿ ಹೇಳಬಹುದಾಗಿತ್ತು, ಅಥವಾ ಬೇರೆ ರೀತಿಯಲ್ಲಿ ಅವ್ರನ್ನ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಹುಡುಕಿಸಬಹುದಾಗಿತ್ತು. ಆದ್ರೆ ಈ ರೀತಿ ಮಾಡಿದ್ದು ಎಷ್ಟು ಸರಿ ಅಂತ ಹೇಳಿ ಬಹಳಷ್ಟು ಮಹಿಳೆಯನ್ನ ಇಷ್ಟು ನೀಚವಾಗಿ ಬಳಸ್ಕೊಂಡ್ರಿ ಅಂತ ಹೇಳಿ ಅವತ್ತು ದೊಡ್ಡ ಮಟ್ಟಕ್ಕೆ ಪ್ರತಿಭಟನೆಗಳು ಕೂಡ ನಡೆದವು. ಸದ್ಯಕ್ಕೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ತಪ್ಪಿತಸ್ಥರಿದ್ರಲ್ಲ 12 ಆರೋಪಿಗಳಿಗೆ ಅವರ ತಪ್ಪು ಸಾಬೀತಾಗಿದೆ. ಇವತ್ತು ಮಹತ್ವದ ತೀರ್ಪು ಪ್ರಕಟವಾಗುತ್ತೆ ಮಧ್ಯಾಹ್ನದ ನಂತರ. ಇನ್ನು ಈ 12 ಆರೋಪಿಗಳಲ್ಲಿ ಸದ್ಯಕ್ಕೆ ಓರ್ವ ಬಾಲಾಪರಾಧಿ ಇರೋದು ಕೂಡ ತನಿಖೆಯ ಸಂದರ್ಭದಲ್ಲಿ ಗೊತ್ತಾಗಿದೆ. ಯಾವ ರೀತಿ ಶಿಕ್ಷೆಯನ್ನ ವಿಧಿಸುತ್ತೆ ಕೋರ್ಟ್ ಅನ್ನೋದು ಇನ್ನಷ್ಟೇ ಕಾದು ನೋಡಬೇಕಾಗಿದೆ. ಮಹಿಳೆಯನ್ನ ವಿವಸ್ತ್ರಗೊಳಿಸಿ ಹಲ್ಲೆ ನಡೆಸಿದಂತಹ ಪ್ರಕರಣ ಬಹಳಷ್ಟು ಸ್ವರೂಪವನ್ನ ಪಡೆದುಕೊಂಡಿದ್ದು, ರಾಜಕೀಯ ಸ್ವರೂಪವ ಜಟಾಪಟಿಗೂ ಕೂಡ ಇದು ಕಾರಣವಾಗಿತ್ತು. ಹೀಗಾಗಿ ಒಂದು ಕಡೆ ಕಾನೂನಿನ ಸುವ್ಯವಸ್ಥೆ ಮೇಲೆ ನಂಬಿಕೆ ಇಟ್ಟಂತವರಿಗೆ ಈ ಒಂದು ಸುದ್ದಿ ಬಹಳಷ್ಟು ಯಾವ ಶಿಕ್ಷೆ ಪ್ರಕಟವಾಗುತ್ತೆ ಅನ್ನೋದಕ್ಕೆ ಕಾಯ್ತಾ ಇದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ದೂರವಾಣಿ ಸಂಪರ್ಕದಲ್ಲಿ ಪ್ರತಿನಿಧಿ ಶ್ರೀಧರ್ ಕೋಟಾರ್ಗಸ್ತಿ. ಶ್ರೀಧರ್, ಗಮನಿಸೋದಾದ್ರೆ 2 ವರ್ಷಗಳ ಹಳೆಯ ಪ್ರಕರಣವಾದ್ರೂ ಕೂಡ ಅವರ ತಪ್ಪು ಈಗ ಸಾಬೀತಾಗಿದ್ದು ಇನ್ನೇನು ಶಿಕ್ಷೆಯಷ್ಟೇ ಪ್ರಕಟಗೊಳ್ಳಬೇಕಾಗಿದೆ. ಇದರಿಂದ ಕಾನೂನು ಸುವ್ಯವಸ್ಥೆಯ ಮೇಲೆ ನಂಬಿಕೆ ಹೇಗೆ, ಆ ಜೊತೆಗೆ ಈ ಒಂದು ತಪ್ಪಿಗೆ ಯಾವ ರೀತಿ ಶಿಕ್ಷೆ ಪ್ರಕಟವಾಗುವಂತಹ ಸಾಧ್ಯತೆ ಇದೆ, ಈ ಬಗ್ಗೆ ಈ ಕೇಸ್ನ ಬಗ್ಗೆ ಡೀಟೇಲ್ಸ್ ಕೊಡೋದಾದ್ರೆ.
ಅಮೃತ, ಬೆಳಗಾವಿಯಲ್ಲಿ ಏನು ಮಹಿಳೆಯನ್ನು ವಿವಸ್ತ್ರಗೊಳಿಸಿ ಹಲ್ಲೆ ಮಾಡಿದ ಪ್ರಕರಣ ಇದೆ. ಪ್ರಕರಣ ಸಂಬಂಧಪಟ್ಟಂತೆ ಇವತ್ತು ಮಹತ್ವದ ತೀರ್ಪು ಹೊರಬೀಳಲಿದೆ. ಬೆಳಗಾವಿ 10ನೇ ಜಿಲ್ಲಾ ಏನು ಹೆಚ್ಚುವರಿ ಜಿಲ್ಲಾ ಸತ್ರ ನ್ಯಾಯಾಲಯದಿಂದ ಒಂದು ಏನು ಶಿಕ್ಷೆ ಪ್ರಕಟವಾಗಲಿದೆ ಅಂತ ಹೇಳ್ಬೋದು. ನ್ಯಾಯಾಧೀಶರಾದಂತಹ ಮಂಜುನಾಥ್ ಅವರು ಈ ಒಂದು 12 ಜನ ಆರೋಪಿಗಳಿಗೆ ಶಿಕ್ಷೆ ಪ್ರಕಟ ಮಾಡಲಿದ್ದಾರೆ. ಕಳೆದ ಶನಿವಾರವಷ್ಟೇ ಏನು 12 ಜನ ಆರೋಪಿಗಳು ಕೂಡ ದೋಷಿ ಅನ್ನೋದು ಈಗ ಕೋರ್ಟ್ ನಲ್ಲಿ ಸಾಬೀತಾಗಿರ್ತಕ್ಕಂಥದ್ದು. ಇವತ್ತು ಶಿಕ್ಷೆಯನ್ನ ಕಾಯ್ದಿರಿಸಿದ್ದಾರೆ. ಈಗಾಗಲೇ ಏನು ಬೆಳಗಾವಿ ಹಿಂಡಲಗ ಜೈಲಿನಿದ್ದಂತ 12 ಜನ ಆರೋಪಿಗಳಿದ್ದಾರೆ. 12 ಜನ ಆರೋಪಿಗಳನ್ನ ಈಗ ಬೆಳಗಾವಿಯ ಕೋರ್ಟ್ಗೆ ಈಗ ಕರ್ಕೊಂಡ್ಬಂದು ಹಾಜರುಪಡಿಸಲಾಗಿದೆ. ಈಗಷ್ಟೇ ನ್ಯಾಯಾಲಯದ ಕಲಾಪ ಆರಂಭವಾಗಿರ್ತಕ್ಕಂಥ ನ್ಯಾಯಾಲಯದಲ್ಲಿ ಈಗ ಏನಂದ್ರೆ ಮೊದಲಿಗೆ ಮೊದಲಿಗೆ ಕಾಲ್ಔಟ್ ಆಗ್ತಾ ಇದೆ. ಕಾಲ್ಔಟ್ ಆದ ಬಳಿಕ ಏನಂದ್ರೆ ಈ ಪ್ರಕರಣವನ್ನ ಕೈಗೆತ್ತಿಕೊಂಡು ಏನು ಇದರ ತೀರ್ಪನ್ನ ಪ್ರಕಟ ಮಾಡಲಿದ್ದಾರೆ. ಇವತ್ತು ಮಧ್ಯಾಹ್ನದ ವೇಳೆಗೆ ಅಥವಾ ಸಂಜೆಯ ವೇಳೆಗೆ ಒಂದು ತೀರ್ಪು ಪ್ರಕಟ ಆಗುವಂತ ಸಾಧ್ಯತೆ ಇರ್ತಕ್ಕಂಥದ್ದು. ಈಗ 12 ಜನ ಆರೋಪಿಗಳಿದ್ದಾರೆ. ನಾಯಿಕ್ ಕುಟುಂಬದ ಏನು 12 ಜನ ಸದಸ್ಯರಿರ್ತಕ್ಕಂಥದ್ದು. ಆ ಒಂದು ಕುಟುಂಬದ 5 ಜನ ಮಹಿಳೆಯರು, ಏನು 6 ಜನ ಮಹಿಳೆಯರು ಮತ್ತು 6 ಜನ ಪುರುಷರಿಗೆ ಒಂದು ಶಿಕ್ಷೆ ಈಗ ಪ್ರಕಟವಾಗಲಿದೆ. ಪ್ರಮುಖವಾಗಿ ಏನು ಆ ಯುವತಿಯನ್ನ ಕರ್ಕೊಂಡು ಯುವಕ ಏನು ಪರಾರಿ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ, ಅಂದ್ರೆ ಪ್ರೀತಿಸಿ ಮದುವೆ ಆಗೋದಕ್ಕಾಗಿ ಇಬ್ಬರು ಕೂಡ ಒಂದು ಪರಾರಿ ಆಗಿರ್ತಾರೆ. ಅದೇ ವಿಚಾರವಾಗಿ ಒಂದು ಆ ಯುವತಿಯ ಕುಟುಂಬಸ್ಥರು ಆ ಸಂತ್ರಸ್ತ ಮಹಿಳೆ ಮನೆಗೆ ಹೋಗಿ ಗಲಾಟೆ ಮಾಡಿರ್ತಾರೆ. ಇಡೀ ಮನೆಯನ್ನ ಧ್ವಂಸ ಮಾಡಿರ್ತಾರೆ. ಜೊತೆಗೆ ಮಹಿಳೆಯನ್ನ ಮಧ್ಯರಾತ್ರಿ ಏನು ವಿವಸ್ತ್ರಗೊಳಿಸಿ ಆ ಒಂದು ವಂಟಮೂರಿಯ ಇರ್ತಕ್ಕಂತ ಒಂದು ಸಾರ್ವಜನಿಕ ಪ್ರದೇಶದಲ್ಲಿ ವಿದ್ಯುತ್ ಕಂಬಕ್ಕೆ ಕಟ್ಟಿ ಏನು ಹಲ್ಲೆಯನ್ನು ಕೂಡ ನಡೆಸಿರ್ತಾರೆ. ಆ ಒಂದು ಪ್ರಕರಣವನ್ನ ಕರ್ನಾಟಕ ಹೈಕೋರ್ಟ್ ಗಂಭೀರವಾಗಿ ತೆಗೆದುಕೊಂಡಿತ್ತು ಮತ್ತು ಸುಮೋಟೋ ಪ್ರಕರಣ ಕೂಡ ದಾಖಲಿಸಿತ್ತು. ಅದರ ಪರಿಣಾಮವಾಗಿ ಏನಂದ್ರೆ ಈಗ 2 ವರ್ಷದ ಅವಧಿಯಲ್ಲೇ ಒಂದು ಈ ಒಂದು ಇಡೀ ಒಂದು ಪ್ರಕರಣದ ವಾದ ವಿವಾದ ಪೂರ್ಣಗೊಂಡ ವಿಚಾರಣೆ ಪೂರ್ಣಗೊಂಡ ಬಳಿಕ ಇವತ್ತು ಶಿಕ್ಷೆ ಪ್ರಕಟವಾಗಲಿದೆ. ಜೊತೆಗೆ ಏನು ಬೆಳಗಾವಿ ಖಾಕಿ ಪೊಲೀಸರು ಈ ಒಂದು ಪ್ರಕರಣವನ್ನು ದಾಖಲಿಸಿಕೊಂಡು 13 ಜನರ ವಿರುದ್ಧ ಒಂದು ಚಾರ್ಜ್ 13 ಜನರ ವಿರುದ್ಧ ಒಂದು FIR ದಾಖಲಿಸಿದ್ದಾರೆ. ಇದರಲ್ಲಿ ಓರ್ವ ಬಾಲಾಪರಾಧಿ ಇರ್ತಕ್ಕಂಥದ್ದು. ಆ ಬಾಲಾಪರಾಧಿಯ ಪ್ರಕರಣ ಕೂಡ ಇನ್ನು ನ್ಯಾಯಾಲಯದಿದೆ. ಉಳಿದಂತೆ 12 ಜನ ಆರೋಪಿಗಳ ಇವತ್ತು ಶಿಕ್ಷೆ ಪ್ರಕಟವಾಗಲಿದೆ ಅಂತ ಹೇಳ್ಬೋದು. CID ಏನು ಈ ಒಂದು ತನಿಖೆ ನಡೆಸಿ ಒಂದು ಏನು ಸಾಕ್ಷಿ ಆಧಾರದ ಸಮೇತವಾಗಿ ಒಂದು ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆ ಮಾಡಿದ್ರಿಂದ ಈಗ ಒಂದು ಆರೋಪಿಗಳಿಗೆ ಒಂದು ಏನು ಕಠಿಣವಾದಂತಹ ಶಿಕ್ಷೆ ಈಗ ಪ್ರಕಟವಾಗಲಿದೆ. ಯಾವುದೇ ಕ್ಷಣದಲ್ಲೂ ಕೂಡ ಒಂದು ನ್ಯಾಯಾಲಯದಿಂದ ಒಂದು ಶಿಕ್ಷೆ ಪ್ರಕಟವಾಗಲಿದೆ. ಅಮೃತ.
Thank you Sridhar ತಮ್ಮೆಲ್ಲ ಮಾಹಿತಿಗಾಗಿ.